Hi friends, welcome to Chaithu vlogs.
Meenu
Hi friends, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ಮಾಡ್ತಾ ಇದ್ದೇವೆ nineties kids favourite halkova. ಇದನ್ನು ತುಂಬ ಜನ ಮೈದಾದಲ್ಲಿ ಮಾಡ್ತಾರೆ, ಆದರೆ ನಾವು ಇವತ್ತು ಮಾಡ್ತಾ ಇದ್ದೇವೆ ಕಡಲೆಯಲ್ಲಿ ಮಾಡ್ತಾ ಇದ್ದೇವೆ. ಇದು ಬಾಯಲ್ಲಿಟ್ಟರೆ ಕರಗ್ತದೆ. ಬೇರೆ ಹತ್ತೇ ನಿಮಿಷ ಸಾಕು ಇದನ್ನು ಮಾಡಲಿಕ್ಕೆ. ಬೇರೆ ಮೂರು ವಸ್ತುಗಳನ್ನು ಇಟ್ಟುಕೊಂಡು ಇದು ಹೇಗೆ ಮಾಡೋದಂತ ನೋಡೋಣಂತೆ ಬನ್ನಿ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡಿಕೊಳ್ಳೋಣಂತೆ. ಮೊದಲಿಗೆ ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಸಕ್ಕರೆ ಹಾಗೂ ಮೂರು ಏಲಕ್ಕಿ, ಕಾಲು ಕಪ್ ತುಪ್ಪ. ಜಾರಿಗೆ ಮೊದಲಿಗೆ ಒಂದು ಕಪ್ ಕಡಲೆ ಹಾಗೂ ಒಂದು ಕಪ್ ಮೂರು ಏಲಕ್ಕಿ, ಒಂದು ಕಪ್ ಸಕ್ಕರೆ ಹಾಕಿ ಪುಡಿ ಮಾಡಿಕೊಳ್ಳೋಣಂತೆ. ಅದಾದಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ತುಪ್ಪ ತುಪ್ಪ ಬಿಸಿ ಆದರೆ ಸಾಕು, ತುಂಬ ಕಾಯೋದು ಬೇಡ. ಆದಮೇಲೆ ನಾವು ಪುಡಿ ಮಾಡಿದ್ದಂಥ ಕಡಲೆ ಪುಡಿಯನ್ನು ಇದರಲ್ಲಿ ಹಾಕಿಡುವ. ಹಾಕಿ ಚೆನ್ನಾಗಿ ಕಲಗಿಸುವ. ಇದು ಬಿಸಿಯಲ್ಲೇ ಅದು ಎಲ್ಲ ಹದ ಹಿಡ್ಕೊಳ್ಬಿಡುತ್ತೆ. ಚೆಂದಾಗಿ ಅದನ್ನು ಕಲಗಿಸ್ತಾ ಕಲಗಿಸ್ತಾ ಕಲಗಿಸಾದ್ಮೇಲೆ ಒಂದು ಬಾಕ್ಸ್ ಇಟ್ಕೊಂಡು ಆ ಬಾಕ್ಸಲ್ಲಿ ನಾನು ಪೇಪರ್ ಹಾಕಿದ್ದೇನೆ, ಅದರಲ್ಲಿ ಹಾಕಿ ಸೆಟ್ ಮಾಡುವ. ಸೊ ಇದು ಬರೀ ಐದು ನಿಮಿಷನೇ ಸಾಕು. ಸ್ವಲ್ಪ ತಣ್ಣಗಾಗೋವರೆಗೂ ಬಿಡುವ. ತಣ್ಣಗಾದ ಮೇಲೆ ಕಟ್ ಮಾಡಿ ತೋರಿಸ್ತೇನೆ. ಎಲ್ಲ ಸೆಟ್ ಆದಮೇಲೆ ನೋಡಿ ಈ ರೀತಿಯಲ್ಲಿರುತ್ತೆ. ತಣ್ಣಗಾದ ಮೇಲೆ ನಾನು ತೋರಿಸ್ತೇನೆ ನಿಮಗೆ. ನೋಡಿ, ಬರೀ ಐದು ನಿಮಿಷದಲ್ಲಿ ಸ್ವೀಟು ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ.